ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀರಾ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇವನು ನನ್ನ ತಮ್ಮ, ಒಬ್ಬನೇ ಇರೋದು. ಇವತ್ತಿನ ವ್ಲಾಗ್ ತುಮಕೂರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಇವರು ನಮ್ಮ ಯಜಮಾನ್ರು, ಇವಳು ಚಿಕ್ಕವಳು. ಸೊ ಇವತ್ತಿನ ವ್ಲಾಗ್ ತುಮಕೂರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ತುಮಕೂರಲ್ಲಿ ಜಿಲ್ಲಾ ಆಸ್ಪತ್ರೆ ಅಂದರೆ ನಮ್ಮ ಕಸಿನ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ನೋಡೋಕೆ ಬಂದಿದ್ದೆ ಅಷ್ಟೇ. ಸೊ ಇಲ್ಲೇ ಸ್ಟಾರ್ಟ್ ಮಾಡೋಂತ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಷ್ಟು ಕ್ಲೀನಾಗಿರಲಿಲ್ಲ, ಇವಾಗ ತುಂಬ ನೀಟಿದೆ. ತುಂಬ ಅಂದರೆ ತುಂಬ. ಪ್ರೈವೇಟ್ ಎಷ್ಟು ಕ್ಲೀನ್ ಇದೆಯೋ ಅಷ್ಟೇ ಕ್ಲೀನಾಗಿ ಗೌರ್ಮೆಂಟ್ ಆಸ್ಪತ್ರೆ ಕೂಡ ಇದೆ. ತುಂಬ ಖುಷಿ ಆಯಿತು. ತುಂಬ ವರ್ಷಗಳಾಯಿತು ನಾನು ಇಲ್ಲಿಗೆ ಬಂದಿರಲಿಲ್ಲ. ತುಂಬ ಖುಷಿ ಆಯಿತು ನೋಡಿ, ಇಷ್ಟು ಕ್ಲೀನಾಗಿದೆಯಲ್ಲ ನಮ್ಮ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಅಂತ. ಎಷ್ಟು ಕ್ಲೀನಾಗಿದೆ, ಒಳಗಡೆ ಕೂಡ ಅಷ್ಟೇ ಕ್ಲೀನಾಗಿದೆ. ಇಲ್ಲಿ ನಮ್ಮ ಅಂಕಲ್ ನಿಂತ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಆಂಟಿ, ನನ್ನ ತಂಗಿ, ಅವರ ಮಗ ಇರ್ಫಾನ್. ಎಲ್ಲಲ್ಲ ಕನಾಲಲ್ಲ, ಇವ್ರಿಗೆಲ್ಲ ಏಜ್ ಆಗಿದೆ ಅಲ್ವಾ, ಅದಕ್ಕೆ ಟಾಟಾ ಮಾಡಕ್ ಕಳ್ತಾರೆ. ಅಮ್ಮಿ, ನಮ್ಮ ಅಮ್ಮ ಅಂತೂ ಮುಖ ತೋರ್ಸಕ್ ದುಡ್ಡಿಸ್ಕೊಂತಾರೆ. ಅಮ್ಮಿ ಮುಖನೇ ತೋರ್ಸಲ್ಲ, ಅಯ್ಯೋ ಮುಖನೇ ತೋರ್ಸಲ್ಲ. ಮುಖ ತೋರ್ಸಿದ್ರೆ ಏನೋ ಮುತ್ತಿದ್ರುತ್ತೆ ಅನ್ನಂಗೆ ಆಡ್ತಾರೆ ನಮ್ಮಮ್ಮ, ಏನೋ ಮಾಡೋಕ್ಕಾಗಲ್ಲ. ಸೊ ಈ ಒಳಗಡೆ ಹೋದ್ರೆ ಹಾಸ್ಪಿಟಲ್ ಒಳಗಡೆ ಸ್ವಲ್ಪ ಕ್ಲಿಪ್ಪನ್ನು ಹಿಡಿಯೋಕೆ ಪ್ರಯತ್ನ ಪಡ್ತೀನಿ. ಹಾಯ್ ಬೋಲ್ ಯುಮ್ನಾ. ಇವರು ಮಧ್ಯ ಕೂತ್ಕೊಂಡಿರೋದು ನಮ್ಮಮ್ಮ. ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಸುಮ್ಮನೆ ಕೂತ್ಕೊಂಡ್ ಬಿಟ್ಟಿದ್ದಾರೆ ಪಾಪ. ನನ್ನ ಬ್ರದರ್, ನನ್ನ ತಮ್ಮ ನೋಡಿ ದರ್ಶನ್ ಇದ್ದಂಗಿದ್ದಾನಲ್ವಾ. ಆಮೇಲೆ ನನಗೆ ದರ್ಶನೇ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಆಮೇಲೆ ಏನು ಮ್ಯಾಮ್ ದರ್ಶನ್ ಇವ್ರಿಗಿಂತ ಚೆನ್ನಾಗಿದ್ದಾರೆ, ನೀವು ದರ್ಶನ್ ಅಂತ ಅಂದ್ರಿ ಅಂತ ಕಮೆಂಟ್ಸಲ್ಲಿ ಪ್ಲೀಸ್ ಹಾಕಬೇಡಿ. ನನಗೆ ನನ್ನ ತಮ್ಮ ದರ್ಶನೇ, ಬೇರೆಯವ್ರಿಗೆ ಹೇಗೆ ಕಾಣಿಸ್ತಾನೋ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ನೋಡಿ, ಇದು ಪುರುಷರ ಜೈಲ್ ವಾರ್ಡ್ ಅಂತೆ. ನಾನು ಇದನ್ನು ನೋಡಿ ಅಂದ್ಕೊಂಡೆ, ಜೈಲಲ್ಲಿದ್ರೂ ಕಂಬಿ ಒಳಗಡೆನೇ ಇರಬೇಕು, ಹಾಸ್ಪಿಟಲಿಗೆ ಬಂದ್ರೂ ಕಂಬಿ ಒಳಗಡೆನೇ ಇರಬೇಕು, ಇದೇನಪ್ಪ ಇದು ಗ್ರಾಚಾರ ಅಂತ ಅಂದ್ಕೊಂಡೆ. ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇದೆಲ್ಲ. ಹಾಸ್ಪಿಟಲಿಂದ ಇವಾಗ ಬಂದೆ, ತುಮಕೂರು ಹಾಸ್ಪಿಟಲಿಂದ. ಸೊ ಬಂದು 1 ಅವರ್ ಆಯಿತು ಅಷ್ಟೇ. ಲಕ್ಷ್ಮಮ್ಮ ಅವರು ಬಂದಿದ್ದಾರೆ. ಏನು ಮಾಡ್ತಾ ಇದ್ದಾರೆ? ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ. ಹ್ಞೂ ಹ್ಞೂ ಅಂತ ಹ್ಞೂ ಹ್ಞೂ ಅಂತೈತೆ. ಇನ್ನು ಏನಾದರೂ ಅಡುಗೆ ಸಾಯಂಕಾಲ ಮಾಡಬೇಕು. ಏನು ಅಡುಗೆ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಏನಾದರೂ ಅಡುಗೆ ಮಾಡ್ತೀನಿ ಸಾಯಂಕಾಲ. ಕ್ಯಾ ಹೋನಮ್ಮ ದಾಲ್ಕೊರ ಹಾಕ್ತೀಯ ಡಬ್ಬಿ ಜಾಮ ದಾಲ್ಕೊರ ಮಾರನೆ
ಯಾಕ ಏನು ನನ್ನನ್ನು ಸಾಕಿದ್ದೆ ನೀನು?
ಸಾಕಿದ್ಯಾ ನೀನು ಆ ಅಮ್ಮನ್ಗೆ?
ಅಲ್ಲ, ಇಟ್ಟಿಕ್ಕಿದ್ಯಾ?
ಅದೇ ಬಟ್ಟೆ ಕೊಟ್ಟಿದ್ಯಾ?
ಏನು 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 ನೀನು ಹೊಡೆಯೋದು?
ಸಾಡಿ ಒಂದು ಕೊಟ್ಟು ಸಾಕ.
ಜೀವನ ಎಲ್ಲ ನಡೆಸ್ಬಿಡ್ತಾಳೆ ನೋಡಮ್ಮ.
ಹಾ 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 ಹಾ.
ಬೆಳ್ಳುಳ್ಳಿ ಸುಲ್ದು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ ಕಾಫಿ ಮಾಡ್ತಾ ಇದ್ದೀನಿ, ಹಾಲಿಟ್ಟಿದ್ದೀನಿ. ಪಾಪ ಬೆಳ್ಳುಳ್ಳಿ ಸುರಿತಾ ಇದ್ದಾರೆ ಅವ್ರ ಯಜಮಾನ್ರಿಗೂ ಅವ್ರಿಗೂ ಕಾಫಿ. ಸ್ವಲ್ಪ ಸ್ವಲ್ಪ ನಮ್ದಿನ್ನ 2-3 ಉಪವಾಸ ಇದೆ, ಅದಾದಮೇಲೆ ನಾನು ಅವ್ರ ಜೊತೆ ಕಾಫಿ ಕುಡಿತೀನಿ ಸ್ವಲ್ಪ. ಸೊ ಈಗ ಆಗೋಲ್ಲ. ಕಾಫಿ ಕಾಫಿ ಮಧ್ಯಾಹ್ನದ ಟೈಮ್ ತುಂಬ ಜ್ಞಾಪಕ ಬರುತ್ತೆ. ಅಂದರೆ ಏನು ಮಾಡೋದು, ಕುಡಿಯಂಗಿಲ್ಲ. ತಗೋ ಲಕ್ಷ್ಮಮ್ಮ, ಸಾಮ್ನೆ ಅವನಕ್ಕೂ. ಎತ್ಕೋ ಬೇಗ, ಎತ್ಕೋ ಬೇಗ, ಎತ್ಕೋ. ಇವರು ಲಕ್ಷ್ಮಮ್ಮ ಅವರ ಯಜಮಾನ್ರು. ಇಲ್ಲಿ ಹೊರಗಡೆನೆ ಕೂತ್ಕೊಂಡಿರ್ತಾರೆ ಅವ್ರ ಕೆಲ್ಸಕ್ಕೆ ಬಂದ್ರೆ. ಜೊತೆಯಲ್ಲಿ ಕರ್ಕೊಂಡ್ ಬರ್ತಾರೆ, ಜೊತೆಲಿ ಕರ್ಕೊಂಡು ಹೋಗ್ತಾರೆ. ಆ ಥರ ಜನುಮದ ಜೋಡಿ, ಎಲ್ಲೆಲ್ಲೂ ಜೊತೆ ಜೊತೆ. ಯುಮ್ನಾ ಗಲೀಜ್. ಏನೋ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಸರ್ಕಲ್ಗೆ ಹೋಗ್ತಾ ಇದ್ದೀವಿ. ಕತ್ತಿಂಗಂತೆ ಹೋಗಿ ಬರ್ತೀವಿ. ನಗ್ತಾ ಇದ್ದಾರೆ. ಅದ್ಯಾಕೋ ಕತ್ತು. ಕಾಹೆ ಚೋರ್ ಯುಮ್ನಾ ಚೋರ್. ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ಅಂದರೆ ನಮ್ಮ ಯಜಮಾನ್ರಿಗೆ ಬಟ್ಟೆ ತಗೊಳಕ್ಕೆ ಇಷ್ಟು ದಿನ ಬೇಡ ಇದೆ ಒಂದು ಜೊತೆ ಅಂತ ಹೇಳಿ ಸ್ಕಿಪ್ ಮಾಡಿಬಿಟ್ಟಿದ್ರು. ಇವಾಗ ನಾನೇ ಇಲ್ಲ ಒಂದು ಜೊತೆ ಆದರೂ ಹೊಲ್ಸೋಣ, ಯಾಕಂದರೆ ವರ್ಷಕ್ಕೊಂದು ನಮ್ಮ ದೊಡ್ಡ ಹಬ್ಬ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಜನ ಜಾಸ್ತಿ ಇದ್ದಾರೆ, ಮತ್ತು ಟೈಲರ್ ಸ್ಟಿಚ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಕೇಳಿದ್ದೀವಿ, ಒಂದು ಜೊತೆ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಅಂದಿದ್ದಾರೆ. ನೋಡ್ಬೇಕಿಲ್ಲಿ ಯಾವ್ದು ಇಷ್ಟ ಆಗುತ್ತೋ ಇಲ್ವೋ ನೋಡಬೇಕು. ನೋಡಿ ಒಂದು ಇಷ್ಟ ಆಗಿದ್ರೆ ಒಂದು ತಗೊಳ್ತೇನೆ. ನೋಡಿ ಎಲ್ಲ ಯುಗಾದಿ ಹಬ್ಬ ಅಲ್ವಾ, ಸೊ ನಾಳೆ ಅದಕ್ಕೆ ಎಲ್ಲರೂ ಸ್ಯಾರಿ ಅದೆಲ್ಲ ತಗೊಳಕ್ ಬಂದಿದ್ದಾರೆ ಜನ. ಇಲ್ಲೆಲ್ಲ ಈ ಅಂಗಡಿನೆಲ್ಲ ನಾವು ಜಾಸ್ತಿ ಶರ್ಟ್ ಪ್ಯಾಂಟ್ ಪೀಸ್ ತಗೊಳ್ಳೋದು. ನನಗೆ ಈ ಒಂದು ಕ್ಲಾತ್ ಇಷ್ಟ ಆಯಿತು. ಮತ್ತು ಇವ್ರು ಹಾಕ್ಕೊಂಡಿರೋ ಶರ್ಟ್ ಮತ್ತು ನಾನು ನೋಡ್ತಾ ಇರೋದು ಸಿಮಿಲರ್ ಆಗಿದೆ ಕಲರ್ ನೋಡಿ ಇದು, ಅದಕ್ಕೆ ಸುಮ್ಮನೆ ಆಗೋದೆ. ಇದು ಕಲರ್ ಚೆನ್ನಾಗಿ ಇಲ್ಲ, ಕ್ಲಾತ್ ಚೆನ್ನಾಗಿದೆ, ಏನು ನನಗೆ ಇಷ್ಟ ಆಗ್ತಾ ಇಲ್ಲ. ಇದು ಕ್ಲಾತ್ ಚೆನ್ನಾಗಿಲ್ಲ, ಒಂದು ಸೆಟ್ ಆದರೆ ಒಂದು ಸೆಟ್ ಆಗಲ್ಲ. ಇದು ಇಷ್ಟಪಟ್ಟಿದ್ದಾರೆ, ಆದರೆ ಸೇಮ್ ಸೇಮ್ ಆಗುತ್ತೆ ಅಂತ ನಾನು ಸುಮ್ಮನೆ ಆಗ್ತಾ ಇದ್ದೀನಿ. ನೋಡ್ಬೇಕಿನ್ನ ಯಾವ್ದು ಸಿಗುತ್ತೆ ಅಂತ. ಫೈನಲಿ ನನಗೆ ಇದಿಷ್ಟ ಆಯಿತು, ಪಿಸ್ತಾ ಕಲರ್. ಸೊ ಇದನ್ನು ಈ ಶರ್ಟ್ ಪೀಸನ್ನು ಒಂದು ಕಟ್ ಮಾಡಿಸಿದ್ದೀನಿ. ಮತ್ತು ಇದೊಂದು ಇಷ್ಟ ಆಗಿದೆ.
ನೆವಿ ಬ್ಲೂ, ಇದನ್ನು ಒಂದು ತಗೊಳ್ತಾ ಇದ್ದೀನಿ.
तुम्हें शर्ट सिलाए ना, ये शर्ट सिलाए ना,
ಇದು ನಮ್ಮ ಯಜಮಾನ್ರು ಸ್ವಲ್ಪ ವೈಟ್ ಇದ್ದಾರಲ್ವ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್. ಇದನ್ನು ಒಂದು ನಾನು ಕಟ್ ಮಾಡಿಸ್ತಾ ಇದ್ದೀನಿ ಈ ಪೀಸ್. ಮತ್ತು ಈ ಬ್ಲ್ಯಾಕ್ ಕೂಡ ನನಗೆ ಇಷ್ಟ ಆಯಿತು.
इसका ना कहता इसका ना
3 ಶರ್ಟ್ ಪೀಸನ್ನು ನಾನು ತಗೊಳ್ತಾ ಇದ್ದೇವೆ ನಾವು. ಈಗ 3ಯಲ್ಲಿ ಒಂದಾದರೂ ಸ್ಟಿಚ್ ಮಾಡಿಕೊಟ್ರೆ ಸಾಕು ಅನ್ನಂಗೆ ಆಗಿದೆ. ಇಷ್ಟ ಏನೋ ಪಟ್ಟು 3 ಪೀಸನ್ನು ಕಟ್ ಮಾಡಿಸ್ತಾ ಇದ್ದೀವಿ, ನೋಡ್ಬೇಕೇನಾಗುತ್ತೆ. ಇದು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು, ಸಾಕು ಅಂತ ಸುಮ್ಮನೆ ಆಗೋದ್ವಿ. ಈ ಶರ್ಟ್ಗೆ ಈ ಪ್ಯಾಂಟ್ ನೋಡಿ, ಮತ್ತು ಈ ಶರ್ಟ್ಗೆ ಈ ಪ್ಯಾಂಟ್ ಜೊತೆ.
खुद में कौन सा पहनती आप, कौन सा डालती है अंडा करे
ಈ ನೆವಿ ಬ್ಲೂಗೆ ಪ್ಯಾಂಟ್ ಆಲ್ರೆಡಿ ಇದೆ, ಸೊ ಅದಕ್ಕೆ ನಾವು ಕಟ್ ಮಾಡ್ಸೋಕೆ ಹೋಗ್ಲಿಲ್ಲ. ಬಿಲ್ ಹಾಕಿಸ್ಕೊಳ್ಳೋಕೆ ಎಷ್ಟೊಂದು ಜನ ನಿಂತಿದ್ದಾರೆ. ನಾವು ಹೋಗ್ತಾ ಇದ್ದೀವಿ. ಹೇಗೆ ಹಾಕ್ತಾರೋ ಗೊತ್ತಿಲ್ಲ. 850, 850 ಅಂತ ಇದ್ದಾರೆ ಒಂದು ಪ್ಯಾಂಟ್ ಪೀಸ್ ಪರ್ ಮೀಟರ್. ಹೇಗೆ ಹಾಕ್ಕೊಡ್ತಾರೋ ಗೊತ್ತಿಲ್ಲ ಇವರು.
पारिये
ನಾವಿಲ್ಲೇ ಬರೋದು ಯಾವಾಗ ಬಂದ್ರೂ ರಾಮದೇವ್ ಅಂಗಡಿಗೆ, ಯಾವಾಗಲೂ ಇಲ್ಲೇ ಬರೋದು.
युमना आया जल्दी चलो पहले
ಅಂಗಡಿ ಪಕ್ಕನೇ ಟೈಲರ್ ಇರೋದು, ಸೊ ಅಲ್ಲಿ ತಗೊಂಡೋಗಿ ಇಲ್ಲೇ ನಮ್ಮ ಯಜಮಾನ್ರು ಯಾವಾಗಲೂ ಇವ್ರ ಹತ್ರನೇ ಬಟ್ಟೆ ಹೊಲ್ಸೋದು.
चलिए भी वहाँ जाने जल्दी आमा।
ತಗೊಂಡೋಗಿ ಇವ್ರ ಹತ್ರ ಸ್ಟಿಚ್ ಮಾಡ್ಸೋಕ್ಕೆ ಕೊಡ್ತಾ ಇದ್ದೀವಿ. ಒಂದ್ ಜೊತೆ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಅಂದಿದ್ದಾರೆ, ನೋಡ್ಬೇಕು.
तो अच्छा मिला क्या पूछ मत तुम्हारा अब्बा कपड़े।
ಇವಾಗ ಡೈರೆಕ್ಟ್ ಮನೆಗೆ ಹೋಗ್ತಾ ಇದೀವಿ, ಯಾಕಂದ್ರೆ ಇನ್ನ ಅಡುಗೆ ಮಾಡಿಲ್ಲ ಅಲ್ವಾ, ಸೊ ಉಪವಾಸ ಬೇರೆ ಬಿಡಬೇಕು, ಟೈಮ್ ಆಗುತ್ತೆ ಅಂತ ಇನ್ನೇನು ಎಲ್ಲೂ ಹೋಗ್ತಾ ಇಲ್ಲ, ಸೀದಾ ಮನೆಗೆ. ನಮ್ಮ ಯಜಮಾನ್ರಿಗೆ ಹೋಗಿ ಬಟ್ಟೆ ತಗೊಂಡು ಬಂದ್ವಿ ಸರ್ಕಲ್ಗೆ. ಬಟ್ಟೆ ತಗೊಂಡು ಬಂದು ನಾವು 3 ಜೊತೆ ತಗೊಂಡ್ವಿ. ಅದರಲ್ಲಿ ಒಂದು ಜೊತೆ ಹೊಲಿಯಕ್ಕೆ ಹಾಕಿದೀವಿ. ಅವರು ಕೊಡ್ತೀವಿ ಹೊಲ್ದು ಅಂತ ಅಂದಿದ್ದಾರೆ, ಗೊತ್ತಿಲ್ಲ, ದೇವ್ರಿಗೆ ಗೊತ್ತು ಕೊಡ್ತಾರೋ ಇಲ್ವೋ. ಯಾಕಂದ್ರೆ ಯುಗಾದಿ ಮತ್ತು ರಂಜಾನ್ ಬೇರೆ ಇದೆ, ಕೊಟ್ಟರೆ ಸಾಕು ಅನ್ಕೊಳ್ತೇನೆ. ಸೊ ಅಲ್ಲಿಂದ ಬಂದು ಒಂದು 10-15 ನಿಮಿಷ ಆಗಿದೆ. ಈಗ ಇಫ್ತಿಯಾರ್ಗೆ ಏನಾದರೂ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಅಂದರೆ ಶಾವಿಗೆ ಉಪ್ಪಿಟ್ಟನ್ನು ಮಾಡೋಣ ಅಂತ ಇದ್ದೀನಿ. ಈ ಫುಲ್ ರಂಜಾನ್ ಎಲ್ಲ ಶಾವಿಗೆ ಉಪ್ಪಿಟ್ಟಿರಲಿ, ಏನು ಉಪ್ಮಾ ಯಾವುದು ಮಾಡಿಲ್ಲ, ಅದಕ್ಕೆ ಶಾವಿಗೆ ಉಪ್ಪಿಟ್ಟನ್ನು ಇವಾಗ ಹೋಗಿ ಮಾಡ್ತೀನಿ. ಯಾಕಂದರೆ ಕರೆಕ್ಟಾಗಿ ಟೈಮ್ ಸ್ವಲ್ಪ ಕಡಿಮೆ ಇದೆ, ಶಾವಿಗೆ ಉಪ್ಪಿಟ್ಟು ಬೇಗ ಕೂಡ ಆಗುತ್ತೆ, ಅದಕ್ಕೆ ಹೋಗಿ ಮಾಡಿಬಿಡ್ತೀನಿ. ಮತ್ತು ಉಪವಾಸ ಬಿಡೋ ಟೈಮ್ ಕೂಡ ಆಗುತ್ತೆ. ಬೇಗ ಶಾವಿಗೆ ಉಪ್ಪಿಟ್ಟು ಮಾಡಿ ಉಪವಾಸ ಬಿಟ್ಟು ಸಿಗ್ತೀನಿ. ಮೂವರಿಗೆ ಇಷ್ಟು ಶಾವಿಗೆ ತಗೊಂಡಿದ್ದೀನಿ. ಶಾವಿಗೆ ಇಷ್ಟು, ಇದನ್ನು ಫಸ್ಟು ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ, ಬಿಸಿ ಆಗಿದೆ ಶಾವಿಗೆ. ಇದನ್ನ ಸ್ವಲ್ಪ ಬಿಟ್ರೆ ತಳ ಹಿಡಿದ್ ಬಿಡುತ್ತೆ. ಈ ತರ ಉರಿತಾನೆ ಇರ್ಬೇಕು, ಇಲ್ಲಾಂದ್ರೆ ಒಂದ್ ಶಾವಿಗೆ ರೋಸ್ಟ್ ಆಗುತ್ತೆ, ಒಂದ್ ಶಾವಿಗೆ ರೋಸ್ಟ್ ಆಗಲ್ಲ, ಇದು ಆ ತರ. ಅದಕ್ಕೆ ಈ ಥರ ನಾಯಿ ಅಂಡೆ ನೋಡಿ, ಈ ಥರ ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಈ ಥರ ಚಮಚ ಅಲ್ಲಿ ತಿರುಗಿಸ್ತಾನೆ ಇದ್ರೆ ಎಲ್ಲ ಶಾವ್ಗೆ ಒಂದೇ ಇದು ಇದರಲ್ಲಿ ರೋಸ್ಟ್ ಆಗುತ್ತೆ. ಇಲ್ಲಾಂದ್ರೆ ನೀವು ಬಿಟ್ರೆ ಒಂದು ರೋಸ್ಟ್ ಆಗುತ್ತೆ, ಒಂದು ಸುಟ್ಟೋಗುತ್ತೆ, ಒಂದು ಸುಡಲ್ಲ, ಆ ಥರ ಆಗ್ಬಿಡುತ್ತೆ. ನೋಡಿ, ಇಷ್ಟು ಸಾಕು, ಇದು ಕರೆಕ್ಟಾಗಿ ಆಗಿದೆ. ಸೊ ಇದನ್ನ ನಾನು ತಕ್ಕೊಂಡು ಬಿಡ್ತೇನೆ. ಇದೇ ಬಾಂಡಿಗೆ ನಾನು ಸ್ವಲ್ಪ ಆಯಿಲನ್ನು ಸ್ವಲ್ಪ ಹಾಕಿ ಆಯಿಲ್
ಸ್ವಲ್ಪ ಆದರೆ ಉಂಡಲ್ರಿ
ನೋಡಿ, ಒಂದಿಷ್ಟು ಆಯಿಲ್ ಸಾಕು. ಶಾವಿಗೆಗೆ ಜಾಸ್ತಿ ಆಯಿಲ್ ಇಡ್ಸಲ್ಲ, ಒಂದು 50 ಗ್ರಾಮ್ ಅಷ್ಟು ಆಯಿಲ್ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ನೋಡಿ, ಫಸ್ಟ್ ನಾನು ಒಂದು ಪ್ಲೇಟ್ ಅಂದರೆ ಅದೆಷ್ಟು ಗ್ರಾಮ್ ಇದೆ ಅಂತ ನನಗೆ ಗೊತ್ತಿಲ್ಲ, ಮೇ ಬಿ 250 ಗ್ರಾಮ್ ಶಾವಿಗೆ ಅಂದ್ಕೊಳ್ಳಿ. 250 ಗ್ರಾಮ್ ಶಾವಿಗೆಗೆ ಈರುಳ್ಳಿ ಒಂದು ದೊಡ್ಡ ದೊಡ್ಡ ಈರುಳ್ಳಿ 5, ಮತ್ತು ಹಸಿಮೆಣಸಿನ್ಕಾಯಿ ಒಂದು 7-8, ಕೊತ್ತಂಬರಿ ಸೊಪ್ಪು. ಇಷ್ಟೇ. ಈಸಿ ಇಂದ ಕುಕ್ ಮಾಡಿಬಿಡ್ಬಹುದು, ಇದು ತುಂಬಾನೇ ಈಸಿ. ಅದಕ್ಕೆ ಸಾಸಿವೆ, ಸೊ ಇದಕ್ಕೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ, ಮತ್ತೆ ಕರಿಬೇವು. ಕರಿಬೇವು ಹಸಿದಿಲ್ಲ, ಒಣಗಿದ್ದೇ ಇರೋದು. ಮತ್ತೆ ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಬೇಡಪ್ಪ, ಸಖತ್ ಸಿಡಿಯುತ್ತೆ, ಮುಟ್ಟಕ್ಕೇನೆ ಒಂಥರ ಅದು ಅಷ್ಟು ಸಿಡಿಯುತ್ತೆ. ಈರುಳ್ಳಿಯನ್ನ ಹಾಕ್ತಾ ಇದ್ದೀನಿ. ಫುಲ್ ಈರುಳ್ಳಿ. ಇದನ್ನ ಬ್ರೌನ್ ಕಲರ್ ಆಗೋವರೆಗೂ, ಸ್ಮೂತ್ ಆಗೋವರೆಗೂ ಬಿಡಬೇಕು. ಒಂದು 5 ನಿಮಿಷ ಬಿಡೋಣ. ಮುಚ್ಚಳ ಮುಚ್ಚಿ ಫ್ಲೇಮ್ ಕಮ್ಮಿ ಮಾಡಿ ಒಂದು 5 ನಿಮಿಷ ಬಿಡ್ತೀವಿ. ಈ ಥರನೇ. ಈ ಥರ ಮಾಡಿದ್ರೆ ಒಂಥರ ದಪ್ಪ ದಪ್ಪ ಇರೋದೆಲ್ಲ ಬಿಡಿ ಬಿಡಿ ಆಗುತ್ತೆ. ಫ್ಲೇಮ್ ಕಮ್ಮಿ ಮಾಡಿ ಬಿಡ್ತೀವಿ. ಕುಕ್ ಆಗಿದೆ ನೋಡೋಣ, ಆಲ್ಮೋಸ್ಟ್ ಆಗಿದೆ. ಇರು ಒಂದೇ ಒಂದು ನಿಮಿಷ ಈ ಥರನೇ ಬಿಡ್ತೀನಿ. ಆಗಿದೆ. ಇದಕ್ಕೆ ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿದ್ರೆ ಒಂಥರ ಮುದ್ದೆ ಥರ ಆಗೋಗುತ್ತೆ. ಬಿಡಿ ಬಿಡಿಯಾಗಿದ್ರೇನೆ ಇದು ತಿನ್ನೋಕ್ ಚಂದ. ನಾನು ಒಂದು ಸ್ವಲ್ಪ ನೋಡಿ 250 ಗ್ರಾಮ್ಗೆ ಇಷ್ಟೇ ನೀರು ಹಾಕೋದು.
ಅರ್ಧ ಲೀಟ್ರ್, ಅರ್ಧ ಲೀಟ್ರು.
ಒಂದು ಹಾಫ್ ಲೀಟರ್ ಮೇ ಬಿ ಇರಬಹುದೇನೋ, ಅಥವಾ ಅದಕ್ಕಿಂತ ಕಮ್ಮಿ ಇರಬಹುದೇನೋ ಗೊತ್ತಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನನಗೆ ಕಲ್ಲುಪ್ಪು ರೂಢಿ, ಸೊ ನಾನು ಕಲ್ಲುಪ್ಪನ್ನೇ ಹಾಕ್ತೀನಿ. ಇದು ಇವಾಗ ಕುಕ್ ಆಗಲಿ, ಅಂದರೆ ಚೆನ್ನಾಗಿ ನೀರು ಕುದೀತಾ ಇದೆ ನೀರು. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಶಾವಿಗೆಯನ್ನು ಹಾಕ್ತೇನೆ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ನಮ್ಮ ಯಜಮಾನ್ರು ಹೇಳ್ಕೊಡ್ತಾ ಇದ್ದಾರೆ ಪಕ್ಕ ನಿಂತು. ಅಲ್ಮಾಸ್ ಹಂಗಲ್ಲ, ಈ ತರ ಕೊತ್ತಿಮೀರಿ ಅಲ್ಲ ಕೊತ್ತಂಬರಿ ಅಂತ. ನೋಡಿ, ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರು ತುಂಬಾ ಕಮ್ಮಿ ಇಡಿ, ನೀರ್ ಕಮ್ಮಿ ಇಟ್ರೇನೆ ಈ ಶಾವ್ಗೆ ಉಪ್ಮಾ ತಿನ್ನೋಕೆ ಟೇಸ್ಟ್. ಒಬ್ಬೊಬ್ರು ನೋಡಿದ್ರೆ ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿ ಅಂತಾರೆ, ಒಬ್ಬೊಬ್ರು ಸ್ವಲ್ಪ ಸ್ಲೋ ಆಗಿ ತೋರಿಸಿ ಅಂತಾರೆ. ಯಾವ ತರ ಹೇಳ್ಕೊಡ್ಬೇಕು ಅನ್ನೋದೇ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ನನ್ಗೆ ಯಾವ ತರ ಬರುತ್ತೋ ಆ ತರ ತೋರಿಸ್ತಾ ಇದ್ದೀನಿ, ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಇದು ನೋಡಿ ಕುಕ್ ಆಗಿದೆ. ಇಷ್ಟು ನೀರಿದ್ರೆ ಸಾಕು ಇದಕ್ಕೆ.
ಕೆಲವರು ಬೇಕು ಅಂದರೆ ಮೊಟ್ಟೆ ಹಾಕ್ತಾರೆ.
ಇದಕ್ಕೆ ನೀವು ಮೊಟ್ಟೆಯನ್ನ ಕೂಡ ಹಾಕಬಹುದು. ನಾನಿವತ್ತು ಮೊಟ್ಟೆ ಹಾಕ್ತಾ ಇಲ್ಲ. ಇದಕ್ಕೆ ಮೊಟ್ಟೆ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನಾನು ಈ ತರ ಪ್ಲೈನ್ ಇವತ್ತು ಸಾದಾ ಉಪ್ಮಾನ ಮಾಡ್ತಾ ಇದ್ದೀನಿ. ಇದಕ್ಕೆ ಮುಚ್ಚಳವನ್ನ ಮುಚ್ಚೋಣ ಒಂದ್ 5 ನಿಮಿಷ. ಬೇಗ ಕುಕ್ ಆಗುತ್ತೆ ಇದು.
ಶಾವಿಗೆ.
ಕುಕ್ ಆಗಿದೆಯಾ ನೋಡೋಣ. ಓ ಎಸ್, ಆಗಿದೆ. ಈ ತರ ಬಿಡಿ ಬಿಡಿ ಆಗಿದ್ರೆ ಇನ್ನೊಂದ್ 2 ನಿಮಿಷ ಬಿಡಬೇಕು. ಇನ್ನೊಂದು ಸ್ವಲ್ಪ ನೀರಿದೆ, ಸ್ವಲ್ಪ ಇನ್ನೊಂದ್ 2 ನಿಮಿಷ ಬಿಡೋಣ, ಸಾಕು, ಆಗುತ್ತೆ. ಇವಾಗ್ಲೂ ನೋಡಿ ಎಷ್ಟು ಬಿಡಿ ಬಿಡಿ ಆಗಿದೆ ಅಲ್ವಾ. ಒಂದೇ 2 ನಿಮಿಷ ಅಷ್ಟೆ. 2 ನಿಮಿಷ ಆಗಿದೆ. ಮತ್ತೆ ಇದು ಕುಕ್ ಕೂಡ ಆಗಿರುತ್ತೆ 100% ಏನಿಲ್ಲ. ಸೊ ಈ ಮುಚ್ಚಳನ ಬಿಚ್ಚಬೇಡಿ, ಫ್ಲೇಮ್ ಆಫ್ ಮಾಡ್ತಾ ಇದ್ದೀನಿ. ಈ ಮುಚ್ಚಳ ಒಂದ್ 2 ನಿಮಿಷ ಈ ಥರನೇ ಬಿಡಿ, ಬಿಟ್ಬಿಟ್ರೆ ಹಬೆ ಎಲ್ಲ ಹೊರಟೋಗುತ್ತೆ. ಉಪ್ಮಾ ಇರಲಿ ಮತ್ತೆ ಬಿರಿಯಾನಿ ಇರಲಿ, ಏನೇ ಫುಡ್ ಇರಲಿ, ಅಂದ್ರೆ ಅನ್ನ ಇರಲಿ, ಯಾವ್ದಾದ್ರು ಇರಲಿ, ಫ್ಲೇಮ್ ಆಫ್ ಮಾಡದ ಒಂದ್ 2 ನಿಮಿಷ ಮುಚ್ಚಳ ಬಿಚ್ಚಬಾರ್ದು. ಆದ್ರೆ ಹಬೆ ಅದ್ರಲ್ಲೇ ಇರಬೇಕು. ನೀವು ಪಲಾವ್ ಮಾಡ್ಲಿ, ಯಾವ್ದಾದ್ರು ತಿಂಡಿ ಅಡುಗೆ ಏನಾದ್ರೂ ಮಾಡಿ, ಫ್ಲೇಮ್ ಆಫ್ ಮಾಡಿದ್ಮೇಲೆ ಒಂದ್ 2 ನಿಮಿಷ ನೀವು ಮುಚ್ಚಳನ ಬಿಚ್ಚಬೇಡಿ, ಆ ಥರನೇ ಇರ್ಲಿ. ನಾನು 2 ನಿಮಿಷ ಆಗಿದೆ, ಈಗ ತೋರಿಸ್ತೀನಿ ಯಾವ ಥರ ಕುಕ್ ಆಗಿದೆ ಅಂತ. ಇಲ್ಲೆಲ್ಲ ಸ್ವಲ್ಪ ಶಾವಿಗೆ ಬಿದ್ದಿದೆ, ಇಗ್ನೋರ್ ಮಾಡಿ ಕ್ಲೀನ್ ಮಾಡ್ಕೊಳ್ತಾನೆ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ ಅಂದ್ರೆ ಒಂದೊಂದು ಮುದ್ದೆ ಥರ ಆಗೋಗುತ್ತೆ. ಅಂದರೆ ಇದು ತುಂಬ ಬಿಡಿ ಬಿಡಿ ಆಗಿದೆ ನೋಡಿ. ಬಿಸ್ಮಿಲ್ಲ, ಈ ಥರ ಅಲ್ವಾ? ಎಷ್ಟಾಗುತ್ತೋ ಅಷ್ಟು ನೀರನ್ನು ಕಮ್ಮಿ ಇಡೋಕ್ಕೆ ಪ್ರಯತ್ನ ಪಡಿ ಅಷ್ಟೆ, ಇನ್ನೇನಿಲ್ಲ. ಒಂದ್ಸತಿ ಉಪ್ಪು ಹಾಕ್ತಿರಲ್ಲ, ಅವಾಗ ನೀರು ಟೇಸ್ಟ್ ಮಾಡಿ. ಶಾವಿಗೆ ಸೆಪ್ಪೆ ಇದ್ದರೆ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ, ಇದ್ರ ಟೇಸ್ಟೇ ಹೊಲ್ಟೋಗುತ್ತೆ. ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಮಾಡಿದ್ದೀನಿ. ಪ್ಲೇಟಲ್ಲಿ ಯಾಕೆ ಹಾಕಿ ತೋರಿಸ್ದೆ ಅಂದರೆ ಯಾವ ಥರ ಬಿಡಿ ಬಿಡಿ ಆಗಿದೆ ಅಂತ ಹಾಕಿ ತೋರಿಸಿದ್ದು. ಸೊ ಉಪವಾಸ ಬಿಟ್ಟ ಮೇಲೆ ಆಮೇಲೆ ತಿನ್ನೋದು, ಮತ್ತೆ ಅದು ಹಾಕಿ ಪ್ಲೇಟ್ ಅಂದರೆ ಅದು ಹಾಕಿಬಿಟ್ಟು ಮತ್ತೆ ಮುಚ್ಚಿಬಿಡ್ತೀನಿ. ಉಪವಾಸ ಬಿಟ್ಟು ಸ್ವಲ್ಪ ಇಲ್ಲೆಲ್ಲೋ ಚಾಕಕ್ಕೆ ದುಕಾನೆ ಚಾಯ್ ಓಪನ್ ಆಗಿದೆಯಂತೆ. ನಾನು ಜಾಸ್ತಿ ಅಷ್ಟೇ ಚಾಯ್ ಕುಡಿಯಲ್ಲ, ಆದ್ರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ. ನಮ್ಮೂರಲ್ಲಿ ಪ್ರಿನ್ಸ್ ಚಾಯ್ ಓಪನ್ ಆಗಿದೆಯಂತೆ. ಸೊ ತುಂಬ ದಿನ ಆಯ್ತಂತೆ ಓಪನ್ ಆಗಿ, ನಮಗೆ ಗೊತ್ತಿಲ್ಲ. ಅಂದರೆ ನಾನು ಜಾಸ್ತಿ ಟೀ ಏನು ಕುಡಿಯಲ್ಲ, ಆದರೆ ಬೆಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಲ್ಮಾಸ್, ಬಾ ಒಂದು ಟೈಮ್ ಕುಡ್ಕೊಂಡು ಬರೋಣ ಅಂತ ತುಂಬ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದಾರೆ. ನೋಡ್ಬೇಕು ಯಾವ ಥರ ಇದೆ ಈ ಬೆಲ್ಲದ ಟೀ ಅಂತ ಹೇಳಿ. ಯುಮ್ನನ್ಗೂ ಒಂದು ಹೇಳ್ಬಿಟ್ಟಿದ್ದಾರೆ, ಚಿಕ್ಕವಳಿಗೂ ಒಂದು ಟೀ ಬೇಡ ಅವಳು, ನಾನು ಅಂದರೆ ನಾನು ಇನ್ನೂ ತನಕ ಅವಳಿಗೆ ಟೀ ಕೊಡಲ್ಲ ಕುಡಿಯೋಕ್ಕೆ. ನಮ್ಮ ಅಮ್ಮ ಇದ್ರಲ್ಲ, ಅವ್ರು ಒಂದೊಂದು ಟೈಮ್ ಕುಡಿಸ್ಬಿಡ್ತಾರೆ, ಸ್ವಲ್ಪ ಕುಡಿ ಸ್ವಲ್ಪ ಕುಡಿ ಅಂತ. ಅಜ್ಜಿದಿರ ಆ ಥರನೇ ಅಲ್ವಾ?
तीन किसे अम्मा युमना तीकू
ಇವ್ರು ಬೇಕಾದ್ರೆ ಇಲ್ಲ ಚೆನ್ನಾಗಿದೆ ಒಂದು ಟೈಮ್ ಕುಡೀಲಿ ಅಂತ ಅವಳಿಗೂ ಹೇಳಿದಾರಂತೆ. ಅವಳೇನು ಕುಡಿದ್ಬಿಡ್ತಾಳೆ, ಅವಳಿಗೆ ಆಸೆ ಕುಡಿಯೋಕೆ.
ठंडी करके
ಅದ್ಮ್ಯಾ ಹಿ ನಹಿ. ಫ್ರೆಂಡ್ಸ್ ಬಂದಿದ್ದೀವಿ ಜಿ. ಈ ಕಲರ್ ನನಗೆ ತುಂಬ ಇಷ್ಟ ಆಗಿದೆ, ನೋಡಬೇಕು ಸೈಜ್ ಮತ್ತೆ ಸೈಜ್ ಆದರೆ ಸಾಕು. ಅಂದರೆ ಈ ಕ್ಲಾತ್ ಸ್ವಲ್ಪ ಕಾಟನ್ ಥರ ಇದೆ, ಮೇ ಬಿ ಎಲ್ಲಿ ಶಿಂಕ್ ಆಗುತ್ತೋ ಅದು ಗೊತ್ತಿಲ್ಲ, ನೋಡ್ತೀನಿ, ಟ್ರಯಲ್ ಮಾಡ್ತಾರೆ ಇವಾಗ.
क्या पाची कलर का है ना, उठा ले जो है ना उसके ऊपर।
ಇಲ್ಲ, ಅದು ಕಲರ್ ಚೆನ್ನಾಗಿದೆ, ಆದರೆ ಸೈಜ್ ಸೆಟ್ ಆಗಲಿಲ್ಲ. ಅಂದರೆ ಸ್ವಲ್ಪ ಟೈಟ್ ಇದೆ. ಇವಾಗ ನೀರಲ್ಲಿ ಹಾಕಿದ್ರೆ ಇನ್ನೂ ಜಾಸ್ತಿ ಟೈಟ್ ಆಗುತ್ತೆ, ಯಾಕಂದರೆ ಅದು ಕಾಟನ್. ಇಲ್ಲಿ ಹಾಂ, ಈ ಕಲರ್ ನೋಡ್ಬೇಕು, ಪೀಚ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
क्या मैंने
ಪೀಚ್ ಕಲರ್, ಈ ಬ್ಲೂ ತಗೊಂಡಿದ್ದಾರೆ. ಬ್ಲೂ ಸ್ಟೂಡೆಂಟ್ ಹಾಕೊಂತಾರಲ್ಲ ಆ ಥರ ಕಾಣಿಸುತ್ತೆ ಬ್ಲೂ.
यूनिफॉर्म
ಅದು ಮೊಬೈಲಲ್ಲಿ ಸ್ವಲ್ಪ ಡಾರ್ಕ್ ಆಗಿದೆ, ಇನ್ನೂ ಲೈಟ್ ಆಗಿದೆ. ಪೀಚ್ ಕಲರ್ ತುಂಬ ಇಷ್ಟ ಆಯಿತು, ಆದರೆ ಸೈಜ್ ಇಲ್ಲ, ತುಂಬ ಚಿಕ್ಕದ ಸೈಜ್ ಇದೆ, ಅದಕ್ಕೆ ಸುಮ್ಮನೆ ಆದ್ವಿ.
ए खुद ಬೇಕು
ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಹೋಗಿ ಬೇಕಾದರೆ ತಗೊಳ್ಳೋರು ಟ್ರೈ ಮಾಡಿ ನೋಡಿ.
कौन
ಕ್ಲಾತ್ ನನಗೆ ಇಷ್ಟ ಆಯ್ತಿದ್ದು, ಅದಕ್ಕೆ ರಿಟರ್ನ್ ಹೋಗ್ತಾ ಇದ್ದೀವಿ. ಬೇಜಾರಾಯಿತು, ಸಿಗ್ಲಿಲ್ವಲ್ಲ, ಇಷ್ಟು ಟೈಮ್ ಕೂಡ ವೇಸ್ಟ್, ಮತ್ತೆ ಸಿಗಲಿಲ್ಲ, ತುಂಬ ಬೇಜಾರಾಗ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ, ರಿಟರ್ನ್ ಹೋಗ್ತಾ ಇದ್ದೀನಿ. ನನಗೆ ಡೈಲಿ ವೇರ್ ಡ್ರೆಸ್ ಒಂದು ಬೇಕಾಗಿತ್ತು. ಅಂದರೆ ಇಲ್ಲೇ ಒಂದು ನಾನು ತುಂಬ ಡೈಲಿ ವೇರ್ ಡ್ರೆಸ್ಸಸ್ ಎಲ್ಲ ನಾನು ಇಲ್ಲೇ ತಗೊಳ್ಳೋದು.
ले को जब वही कर
ಈ ಟೈಪ್ಸಲ್ಲಿ ನಾನು ಬೇರೆ ಕಲರ್ ಎಲ್ಲ ತಗೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀನಿ, ಒಂದು ಡೈಲಿ ವೇರ್ ಡ್ರೆಸ್ ಸಿಕ್ಕಿದ್ರೆ ಇಲ್ಲಿಂದ ಹೊರಡೋದಷ್ಟೇ. ಇದು ಎಲ್ಲ ಕಾಟನ್ ಮೆಟೀರಿಯಲ್ ಚೆನ್ನಾಗಿದೆ, ಆದರೆ ಈ ಸೈಡ್ ಇದೆಲ್ಲ ಈ ಪಿಂಕ್ ಮತ್ತು ಅದೆಲ್ಲ ನನಗೆ ಇಷ್ಟ ಆಗಲ್ಲ.
ये नको ऐसे में।
ಈ ಕಾಟನ್ ಮೆಟೀರಿಯಲಲ್ಲಿ ನನಗೆ ಡ್ರೆಸ್ಸಸ್ ಇಷ್ಟ ಆಗುತ್ತೆ. ಇದರಲ್ಲಿ ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿದ್ದೀನಿ, ಯಾವ್ದು ತಗೊಂಡಿದ್ದೀನಿ ಅಂತ ಮನೆಗೆ ಹೋಗಿ ತೋರಿಸ್ತೇನೆ. ಸೇಮ್ ಡ್ರೆಸ್ ಒಂದು 6 ಮಂತ್ ಮುಂಚೆ ನಾನು ತಗೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿದೆ. ಅದರ ಕ್ಲಾತ್ ನನಗೆ ಮೆಟೀರಿಯಲ್ ಇಷ್ಟ ಆಯಿತು. ಮನೆಗೆ ಹೋಗಿ ತೋರಿಸ್ತೇನೆ ಯಾವ್ದು ತಗೊಂಡಿದ್ದೀನಿ ಅಂತ. ಸೊ ಡೈರೆಕ್ಟ್ ಮನೆಗೆ. ಹಾಂ, ಸೊ ಸ್ಲಿಪ್ಪರ್ ಮತ್ತೆ ಒಂದು ಡೈಲಿ ವೇರ್ ಮಾಡೋ ಡ್ರೆಸ್ ತಗೊಂಡಿದ್ದೀನಿ. ಇವರು ಸಿಗ್ಲಿಲ್ಲ. ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ, ಇವ್ರಿಗೊಬ್ಬರಿಗೆ ಇನ್ನ ಬ್ಯಾಲೆನ್ಸ್ ಇರೋದು. ಅಂದ್ರೆ ಆಲ್ರೆಡಿ ಅವ್ರಿಗೆ ಒಂದ್ ಜೊತೆ ಬಟ್ಟೆ ಇತ್ತು, ತುಂಬಾ ದಿನ ತುಂಬಾ ತಿಂಗಳಾಗಿತ್ತು ಹೊಲ್ಸಿ, ಯಾವ ಟೈಮು ಕೂಡ್ ಬಂದಿರ್ಲಿಲ್ಲ. ಇವಾಗ ಅದೇ ವೇರ್ ಮಾಡ್ತೀನಿ ಬಿಡು ಸಾಕು, ಇವಾಗ ಹೊಲ್ಸೋದ್ ಬೇಡ ಅನ್ಕೊಂಡಿದ್ರು. ಆದ್ರೆ ಸ್ವಲ್ಪ ನಮ್ಮ ರಂಜಾನಲ್ಲಿ ಸ್ವಲ್ಪ ವೈಟ್ ಕಲರ್ ಇರ್ಲಿ ಅಥವಾ ಆ ಥರ ಉಡ್ಕೊಳ್ಳೋಕ್ಕೆ ಪ್ರಯತ್ನ ಇಷ್ಟಪಡ್ತಾರೆ. ಸೊ ವೈಟ್ ಕಲರ್ ಆದ್ರೂ ಸಿಗ್ಲಿಲ್ಲ, ಪಿಸ್ತಾ ಗ್ರೀನ್ ನನಗೆ ಇಷ್ಟ ಆಯ್ತು. ಸೊ ಅದಾದ್ರೂ ಒಂದ್ ಜೊತೆ ಆದ್ರೂ ಹೊಲ್ದ್ಕೊಡ್ಲಿ, 3 ಜೊತೆ ತಗೊಂಡಿದೀವಿ, ಅದ್ರಲ್ಲಿ ಒಂದ್ ಜೊತೆ ಆದ್ರೂ ಹೊಲ್ದ್ಕೊಡ್ಲಿ ಅಂತ ಹೋಗಿದ್ವಿ ಟೈಲರ್ ಹತ್ರ. ಅವರು ಹಾ ಹೊಲ್ದ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅದೇನಾಗುತ್ತೆ, ಯಾಕಂದರೆ ಪ್ರೆಷರ್ ಹಾಕೋಕ್ಕಾಗಲ್ಲ. ಯುಗಾದಿ ಕೂಡ ಮತ್ತು ರಂಜಾನ್ ಕೂಡ ಅವ್ರಿಗೂ ಪಾಪ ಬಟ್ಟೆ ಜಾಸ್ತಿ ಇರುತ್ತೆ, ಹಾಗಾಗಿ ಪ್ರೆಷರ್ ಹಾಕೋಕ್ಕಾಗಲ್ಲ. ನೋಡೋಣ ಹೊಲ್ದು ಕೊಡ್ತಾರೋ ಇಲ್ವೋ. ಆದರೆ ಆಪ್ಷನಲ್ ಇನ್ನೊಂದು ಇರಲಿ ಅಂತ ಟ್ರೆಂಡ್ಸ್ಗೆ ಹೋಗಿದ್ವಿ, ಸಿಗಲಿಲ್ಲ, ಅದೇ ಬೇಜಾರು. ಕಲರ್ ಸೆಟ್ ಆದರೆ ಸೈಜ್ ಸೆಟ್ ಆಗಲಿಲ್ಲ, ಸೈಜ್ ಸೆಟ್ ಆದರೆ ಕಲರ್ ಸೆಟ್ ಆಗಲಿಲ್ಲ, ಅದೇ ಬೇಜಾರು. ಇವತ್ತಿನ ವ್ಲಾಗ್ ಇಷ್ಟಿದೆ, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಒಳ್ಳೆಯ ಕಮೆಂಟ್ಸ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಥರನೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ದೇವರ ಹತ್ರ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರೋಣ. ಸೊ ಡೈಲಿ ಡೈಲಿ ವ್ಲಾಗನ್ನು ಹಾಕೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.